ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಸಂಘರ್ಷ ಶುರುವಾಗಿ ಇವತ್ತಿಗೆ ಬರೋಬ್ಬರಿ ಒಂದು ವರ್ಷ ಆಗಿದೆ. ಕಳೆದ ಒಂದು ವರ್ಷದಿಂದ ಇಸ್ರೇಲ್ ಮೇಲೆ 7 ಕಡೆಯಿಂದ ದಾಳಿ ನಡೆಯುತ್ತಿದೆ. ಅದನ್ನು ಬೆಂಜಮಿನ್ ನೇತನ್ಯಾಹು ಪಡೆ ಸಮರ್ಥವಾಗಿ ಎದುರಿಸುತ್ತಾ ಬಂದಿದ್ದು, ಸಪ್ತ ಕೋಟೆಗಳನ್ನು ಭೇದಿಸಿದೆ. ಆದರೂ ಕೂಡ ಮಧ್ಯಪ್ರಾಚ್ಯದಲ್ಲಿನ ಸಂಘರ್ಷ ಅಂತ್ಯವಾಗುವ ಯಾವುದೇ ಲಕ್ಷಣಗಳು ಕೂಡ ಕಾಣುತ್ತಿಲ್ಲ. ಈ ಹಿನ್ನೆಲೆ ಯುದ್ಧಕ್ಕೆ ಹೊಸ ರೂಪ ನೀಡಲು ಇಸ್ರೇಲ್ ಮುಂದಾಗಿದ್ದು, ಇರಾನ್ ಹಾಗೂ ಇರಾನ್ ಬೆಂಬಲಿತ ಸಂಘಟನೆಗಳಿಗೆ ಮತ್ತಷ್ಟು ನರಕ ತೋರಿಸಲು ರೆಡಿಯಾಗುತ್ತಿದೆ. ಇಸ್ರೇಲ್ ಸೇನೆ ಈಗಾಗಲೇ ರೆಡಿ ಮಾಡಿಕೊಂಡಿರುವ ಟಾರ್ಗೆಟ್ ಲಿಸ್ಟ್ ಅನ್ನು ನೋಡಿ ಇರಾನ್ ನಡುಗಿದ್ದು, IDFನ ಹಿಟ್ ಲಿಸ್ಟ್ನಲ್ಲಿ ದೊಡ್ಡ ದೊಡ್ಡ ಹೆಸರುಗಳಿರುವುದು ಬಹಿರಂಗವಾಗಿದೆ. ಇಸ್ರೇಲ್ ಹಮಾಸ್ ಸಂಘರ್ಷಕ್ಕೆ ಒಂದು ವರ್ಷ, ಮಧ್ಯಪ್ರಾಚ್ಯ ಕದನಕ್ಕೆ ವೇಗ ನೀಡಿದ ಇಸ್ರೇಲ್. ಹೌದು, ಹಮಾಸ್ ಸಂಘಟನೆ ಇಸ್ರೇಲ್ ಮೇಲೆ ಎರಗಿ ಸರಿಯಾಗಿ ಇವತ್ತಿಗೆ ಒಂದು ವರ್ಷ. ಕಳೆದ ವರ್ಷ ಅಕ್ಟೋಬರ್ 7ರಂದು ಇಸ್ರೇಲ್ ಮೇಲೆ ಹಮಾಸ್ ಸಂಘಟನೆ ದಾಳಿ ನಡೆಸಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಮಧ್ಯಪ್ರಾಚ್ಯದಲ್ಲಿ ಸಂಘರ್ಷ ನಡೆಯುತ್ತಲೇ ಇದೆ. ಕೇವಲ ಹಮಾಸ್ ಮಾತ್ರವಲ್ಲ, ಲೆಬನಾನ್ ಕಡೆಯಿಂದ ಹೆಜ್ಬೊಲ್ಲಾ, ಯೆಮನ್ನಿಂದ ಹೌತೀಸ್, ಸಿರಿಯಾ, ಇರಾಕ್ ಹಾಗೂ ಇರಾನ್ ಕೂಡ ಇಸ್ರೇಲ್ ಮೇಲೆ ದಾಳಿ ನಡೆಸುತ್ತಲೇ ಬಂದಿದೆ. ವರ್ಷವಾದರೂ ಯುದ್ಧ ನಿಲ್ಲದ ಕಾರಣ ಇಸ್ರೇಲ್ ತನ್ನ ರಣತಂತ್ರವನ್ನು ಬದಲಿಸಿದೆ. ಗಾಜಾ ಹಾಗೂ ಬೈರೂತ್ನಲ್ಲಿ ಇಸ್ರೇಲ್ ತನ್ನ ಡೆಡ್ಲಿ ಅಟ್ಯಾಕ್ ಮುಂದುವರೆಸಿದ್ದು, ಹಮಾಸ್ ಹಾಗೂ ಹೆಜ್ಬುಲ್ಲಾಗೆ ಮಾಸ್ಟರ್ ಸ್ಟ್ರೋಕ್ ನೀಡುತ್ತಿದೆ. ಉತ್ತರ ಗಾಜಾದ ಎಲ್ಲ ಪ್ರದೇಶಗಳನ್ನು ಸ್ಥಳಾಂತರಿಸುವ ಪ್ರದೇಶ ಎಂದು ಇಸ್ರೇಲ್ ಘೋಷಣೆ ಮಾಡಿದ್ದು, ಯುದ್ಧಕ್ಕೆ ಹೊಸ ವೇಗವನ್ನು IDF ನೀಡಿದೆ. ಇರಾನ್ ಮೇಲೆ ಪ್ರತೀಕಾರದ ದಾಳಿಗೆ ಬಿಗ್ ಪ್ಲಾನ್. ದೊಡ್ಡ ದೊಡ್ಡ ತಲೆಗಳು ಇಸ್ರೇಲ್ನ ಹಿಟ್ ಲಿಸ್ಟ್ನಲ್ಲಿ. ಇದರ ನಡುವೆಯೇ ಇರಾನ್ ಮೇಲೆ ಪ್ರತೀಕಾರಕ್ಕೆ ಇಸ್ರೇಲ್ ಕಾದು ಕುಳಿತಿದೆ. ಕಳೆದ ಭಾನುವಾರ ಇಸ್ರೇಲ್ ಮೇಲೆ ಸುಮಾರು 180ಕ್ಕೂ ಹೆಚ್ಚು ಮಿಸೈಲ್ಗಳ ಮೂಲಕ ಇರಾನ್ ದಾಳಿ ನಡೆಸಿತ್ತು. ಇದಕ್ಕೆ ಕಣ್ಣು ಕೆಂಪಗೆ ಮಾಡಿಕೊಂಡಿರುವ ಇಸ್ರೇಲ್ ಇರಾನ್ ಅನ್ನು ಹಣಿಯಲು ಯತ್ನಿಸುತ್ತಿದೆ. ಇರಾನ್ನ ಪ್ರತಿ ದಾಳಿಯ ಟಾರ್ಗೆಟ್ನಲ್ಲಿ ಮೊದಲು ಇರಾನ್ನ ಅಣು ಸ್ಥಾವರಗಳು, ತೈಲ ನಿಕ್ಷೇಪಗಳಿದ್ದವು. ಆದರೆ ಇದಕ್ಕೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ವಿರೋಧ ಕೇಳಿಬಂದಿದೆ. ಅಮೆರಿಕದ ವಿರೋಧದ ನಡುವೆಯೂ ಇಸ್ರೇಲ್ ಇರಾನ್ನ ಅಣುಸ್ಥಾವರ, ತೈಲ ನಿಕ್ಷೇಪಗಳ ಮೇಲೆ ದಾಳಿ ಮಾಡುವುದನ್ನು ಆದ್ಯತೆಯನ್ನಾಗಿ ಇಟ್ಟುಕೊಂಡಿದೆ. ಇದರ ಜೊತೆಗೆ ಇರಾನ್ನ ನಾಯಕತ್ವಕ್ಕೆ ಹೊಡೆತ ನೀಡಲು ಕೂಡ ಪ್ಲಾನ್ ಮಾಡಿದೆ.
ಅಮೆರಿಕದ ಮಾಜಿ ರಕ್ಷಣಾ ಕಾರ್ಯದರ್ಶಿ ಮಾರ್ಕ್ ಎಸ್ಪರ್ ಹೇಳುವಂತೆ, ಇಸ್ರೇಲ್ನ ಪ್ರತೀಕಾರದ ಟಾರ್ಗೆಟ್ ಲಿಸ್ಟ್ನಲ್ಲಿ ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ, ಇರಾನ್ನ ಅಧ್ಯಕ್ಷ ಮಸೂದ್ ಪೆಜೆಸ್ಕಿಯಾನ್ ಹಾಗೂ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ಸ್ ಕಾರ್ಪ್ನ ಚೀಫ್ ಕಮಾಂಡರ್ಗಳು ಇದ್ದಾರೆ. ಪ್ರಮುಖವಾಗಿ ಇರಾನ್ನ ಕಮಾಂಡ್ ಸೆಂಟರ್ಗಳನ್ನು ಉಡಾಯಿಸಿ ಎಲ್ಲ ಕಮ್ಯುನಿಕೇಷನ್ ಅನ್ನು ಕಟ್ ಮಾಡಲು ಇಸ್ರೇಲ್ ಯೋಚಿಸುತ್ತಿದೆ. ಈಗಾಗಲೇ ಹೆಜ್ಬುಲ್ಲಾ ಹಾಗೂ ಹಮಾಸ್ ಮೇಲೆ ನಡೆಸಿದ ರೀತಿಯೇ ಇರಾನ್ ಮೇಲೆ ನಡೆಸಲು ಇಸ್ರೇಲ್ ಮುಂದಾಗಿದೆ. ಹಮಾಸ್ ಹೆಜ್ಬುಲ್ಲಾ ರೀತಿ ಇರಾನ್ ಮೇಲೆ ದಾಳಿ, ಮೊಸಾದ್ಗೆ ಫುಲ್ ಫ್ರೀಡಮ್ ನೀಡಿದ ನೇತನ್ಯಾಹು. ಇಸ್ಮಾಯಿಲ್ ಹನಿಯೆ ಸೇರಿ ಹಮಾಸ್ನ ಬಹುತೇಕ ಟಾಪ್ ಲೀಡರ್ಗಳನ್ನು ಇಸ್ರೇಲ್ ಸೇನೆ ಹೊಡೆದುರುಳಿಸಿದೆ. ಯಾಹ್ಯಾ ಸಿನ್ವರ್ ಸುಳಿವು ಕೂಡ ಸಿಗುತ್ತಿಲ್ಲ. ಇತ್ತ ಹೆಜ್ಬುಲ್ ಮುಖ್ಯಸ್ಥ ಹಸನ್ ನಸ್ರಲ್ಲಾ, ಆತನ ಉತ್ತರಾಧಿಕಾರಿ ಸೇರಿ ಬಹುತೇಕ ಚೀಫ್ ಕಮಾಂಡರ್ಗಳನ್ನು IDF ಹತ್ಯೆಗೈದಿದೆ. ಇದರಿಂದ ಎರಡು ಉಗ್ರ ಸಂಘಟನೆಗಳು ಸೊರಗಿವೆ. ಅದೇ ತಂತ್ರವನ್ನು ಇರಾನ್ ಮೇಲೆ ಬಳಸಲು ಇಸ್ರೇಲ್ ಯೋಚಿಸುತ್ತಿದೆ. ಇರಾನ್ನ ಮೊಸಾದ್ ಗುಪ್ತಚರ ಸಂಸ್ಥೆ ಜಗತ್ತಿನಲ್ಲಿ ಅತ್ಯಂತ ಯಶಸ್ವಿ ಹಾಗೂ ಬಲಿಷ್ಠ ಸ್ಪೈ ಸಂಸ್ಥೆಯಾಗಿದ್ದು, ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವ ಕಲೆ ಅದಕ್ಕೆ ಕರಗತವಾಗಿರುವುದರಿಂದ ಇರಾನ್ ಮೇಲಿನ ದಾಳಿ ಯಶಸ್ವಿಯಾಗುತ್ತದೆ ಎಂದು ಇಸ್ರೇಲ್ ಭಾವಿಸಿದೆ. ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಅನ್ನು ಇರಾನ್ನಲ್ಲಿಯೇ ಇಸ್ರೇಲ್ನ ಮೊಸಾದ್ ಹೊಡೆದುರುಳಿಸಿತ್ತು. ಅದಾದ ಮೇಲೆ ಹೆಜ್ಬುಲ್ಲಾದ ವಾಕಿಟಾಕಿ, ಫೇಜರ್ಗಳ ಸಾಮೂಹಿಕ ಸ್ಫೋಟದಲ್ಲಿಯೂ ಮೊಸಾದ್ ಕೈಯಿತ್ತು. ವಿದೇಶಗಳಲ್ಲಿ ಕ್ಲಿಷ್ಟಕರ ಆಪರೇಷನ್ ನಡೆಸಿ ಮೊಸಾದ್ ಸೈ ಎನಿಸಿಕೊಂಡಿದೆ. ಈಗ ಇರಾನ್ನಲ್ಲಿಯೇ ಆಪರೇಷನ್ ನಡೆಸಬೇಕಿರುವುದರಿಂದ ಮೊಸಾದ್ಗೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಿದ್ದಾರೆ. ಈಗಾಗಲೇ ಇರಾನ್ನ ದೊಡ್ಡ ದೊಡ್ಡ ತಲೆಗಳನ್ನು ಹೊಡೆದುರುಳಿಸುವ ಕೆಲಸದಲ್ಲಿ ಮೊಸಾದ್ ಕಾರ್ಯಪ್ರವೃತ್ತವಾಗಿದೆ ಎಂಬ ಮಾಹಿತಿ ಇದೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಸಂಘರ್ಷಕ್ಕೆ ಒಂದು ವರ್ಷ ತುಂಬಿದ ಹಿನ್ನೆಲೆ ಯುದ್ಧಕ್ಕೆ ಇಸ್ರೇಲ್ ರಕ್ಷಣಾ ಪಡೆ ವೇಗವನ್ನು ನೀಡಿದೆ. ಆದರೆ ಇಸ್ರೇಲ್ ಹಿಟ್ ಲಿಸ್ಟ್ ಅನ್ನು ನೋಡಿದರೆ ಮುಂದೆ ಭಯಾನಕ ದಿನಗಳಂತೂ ಕಾದಿರುವುದು ಸ್ಪಷ್ಟ. ಇಸ್ರೇಲ್ನ ಆಕ್ರಮಣಕಾರಿ ನಡೆ ಮೂರನೇ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಡುತ್ತದಾ ಎಂಬುದೇ ಸದ್ಯದ ಆತಂಕ.